Welcome back to V4 Motivational channel. ನಮಸ್ಕಾರ ಸ್ನೇಹಿತರೆ, ಯಾರಾದರೂ ನಿಮ್ಮನ್ನು ನಿರ್ಲಕ್ಷಿಸಿದರೆ ನೊಂದುಕೊಳ್ಳಬೇಡಿ. ವಾಸ್ತವದಲ್ಲಿ ಅವರಿಗೆ ನಿಮ್ಮ ಬೆಲೆ ತಿಳಿದಿರುವುದಿಲ್ಲ. ಯಾವ ಸಂಬಂಧ ಆಲಿಸುತ್ತೋ ಅದಕ್ಕಿಂತ ಆಳವಾದ ಸಂಬಂಧ ಮತ್ತೊಂದಿಲ್ಲ. ಯಾವ ಸಂಬಂಧ ಬಿಟ್ಟು ಹೋಗುತ್ತೋ ಅದಕ್ಕಿಂತ ದುರ್ಬಲ ಸಂಬಂಧ ಮತ್ತೊಂದಿಲ್ಲ. ಯಾವಾಗಲೂ ಶಾಂತವಾಗಿರಿ. ಇದರಿಂದ ನೀವು ನಿಮ್ಮ ಜೀವನದಲ್ಲಿ ಸ್ಟ್ರಾಂಗ್ ಎನಿಸಿಕೊಳ್ಳುತ್ತೀರಿ. ಯಾಕೆಂದರೆ ಲೋಹ ತಂಪಾದಾಗಲೇ ಗಟ್ಟಿಯಾಗಿ ಇರುತ್ತದೆ. ಬಿಸಿಯಾಗಿದ್ದಾಗ ಅದು ಯಾವ ಆಕಾರಕ್ಕೆ ಬೇಕಾದರೂ ತಿರುಗಿಸಬಹುದು. ನೀವು ಯಾವುದಾದರೂ ತೊಂದರೆಗಳಲ್ಲಿ ಸಿಲುಕಿಕೊಂಡಿದ್ದರೆ ಈ ವಿಧಗಳು ನಿಮ್ಮನ್ನು ಉಳಿಸುತ್ತವೆ. ನಿಮ್ಮ ಧ್ಯಾನ, ನಿಮ್ಮ ವಿನಮ್ರತೆ, ನಿಮ್ಮ ಬುದ್ಧಿ, ನಿಮ್ಮೊಳಗಿರುವ ಸಾಹಸ, ನಿಮ್ಮ ಒಳ್ಳೆಯ ಕರ್ಮ, ನಿಜ ಮಾತನಾಡುವ ಸ್ವಭಾವ, ಆ ದೇವರಲ್ಲಿಯ ವಿಶ್ವಾಸ. ಕಷ್ಟದ ದಿನಗಳಲ್ಲಿ ಮನುಷ್ಯ ಒಂಟಿಯಾಗುತ್ತಾನೆ. ಆದರೆ ಅದೇ ಕಷ್ಟಗಳ ಕಾರಣದಿಂದ ಆ ಮನುಷ್ಯ ಶಕ್ತಿಶಾಲಿಯಾಗುತ್ತಾನೆ. ಯಾರು ನಿಮ್ಮನ್ನು ಗೌರವಿಸುತ್ತಾರೋ ಅವರನ್ನು ಗೌರವಿಸಿ. ಅವರ ಶ್ರೀಮಂತಿಕೆಯನ್ನು ನೋಡಿ ತಲೆಬಾಗಬೇಡಿ. ದುರ್ಬಲ ಮನಸ್ಥಿತಿಯ ಲಕ್ಷಣವಾಗಿದೆ. ಜೀವನದಲ್ಲಿ ಯಾರು ಕಷ್ಟಗಳನ್ನು ನೋಡಿಲ್ಲವೋ ಅವರಿಗೆ ತಮ್ಮ ಶಕ್ತಿಯ ಅರಿವೇ ಇರುವುದಿಲ್ಲ. ಯಾರು ಬೇರೆಯವರ ನೋವನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಮತ್ತು ಯಾರಲ್ಲಿ ದಯೆ ಇರುತ್ತದೆಯೋ ಅವರಿಗೆ ಮತ್ತೊಂದು ಜನ್ಮವೆತ್ತುವ ಅವಶ್ಯಕತೆ ಇಲ್ಲ. ಯಾರಿಗಾದರೂ ಏನನ್ನು ಕೊಟ್ಟು ಅಹಂಕಾರ ಪಡಬೇಡಿ. ಯಾರಿಗೆ ಗೊತ್ತು, ನೀವು ಕೊಡುತ್ತಿದ್ದೀರೋ ಅಥವಾ ಹೋದ ಜನ್ಮದ ಸಾಲವನ್ನು ತೀರಿಸುತ್ತಿದ್ದೀರೋ ಎಂದು. ಅಹಂಕಾರಿಯ ವಂಶ, ವೈಭವ ಮತ್ತು ಪ್ರತಿಷ್ಠೆ ಈ ಮೂರು ಹೋಗಿಬಿಡುತ್ತದೆ. ಯಾರ ಮೇಲಾದರೂ ವಿಶ್ವಾಸವಿಡಬೇಕೆಂದರೆ ಅವರ ಪೂರ್ತಿ ವರ್ತನೆಯ ಮೇಲೆ ಕಣ್ಣಿಡಬೇಕು. ಕೋಪದಲ್ಲಿ ಸ್ವಲ್ಪ ನಿಲ್ಲುವುದರಿಂದ, ತಪ್ಪು ಮಾಡಿದಾಗ ಸ್ವಲ್ಪ ಬಾಗುವುದರಿಂದ ಜೀವನ ಸ್ವಲ್ಪ ಇನ್ನೂ ಸರಳವಾಗಿ ಆಗುತ್ತದೆ. ಶಾಲೆಯಲ್ಲಿ ಪಾಠ ಕಲಿತು ಆಮೇಲೆ ಪರೀಕ್ಷೆ ತೆಗೆದುಕೊಳ್ಳಲಾಗುತ್ತದೆ. ಆದರೆ ಜೀವನವು ಪರೀಕ್ಷೆ ಕೊಟ್ಟು ಪಾಠವನ್ನು ಕಲಿಸುತ್ತದೆ. ಜೀವನದ ಸತ್ಯವನ್ನು ತಿಳಿದುಕೊಳ್ಳುವುದು ತುಂಬ ಸುಲಭವಾಗಿದೆ. ಯಾವ ತಕ್ಕಡಿಯಲ್ಲಿ ಬೇರೆಯವರನ್ನು ಅಳೆಯುತ್ತೇವೆಯೋ ಅದರ ಮೇಲೆ ನಾವು ಕುಳಿತು ನೋಡಬೇಕು. ಕ್ಯಾಲೆಂಡರ್ ಯಾವಾಗಲೂ ತಾರೀಖನ್ನು ಬದಲಾಯಿಸುತ್ತದೆ. ಆದರೆ ಒಂದು ದಿನ ಎಂತಹ ತಾರೀಕು ಬರುತ್ತದೆ ಎಂದರೆ ಕ್ಯಾಲೆಂಡರನ್ನೇ ಬದಲಾಯಿಸಬೇಕಾಗುತ್ತದೆ. ಅಷ್ಟು ದೊಡ್ಡ ಸಮುದ್ರವು ಒಂದು ಸಣ್ಣ ಹಡಗುಗಳನ್ನು ಮುಳುಗಿಸಲು ಸಾಧ್ಯವಿಲ್ಲ. ಎಲ್ಲಿಯವರೆಗೆ ಅಂದರೆ ಹಡಗು ನೀರನ್ನು ಒಳಗೆ ಬರುವುದನ್ನು ತಡೆಯುತ್ತಿರುತ್ತದೆಯೋ ಅಲ್ಲಿಯವರೆಗೆ.
ಹಾಗೆಯೇ ಜಗತ್ತಿನ ಯಾವ ನಕಾರಾತ್ಮಕ ವಿಚಾರವೂ ನಿಮ್ಮನ್ನು ಕೆಳಕ್ಕೆ ಬೀಳಲು ಬಿಡುವುದಿಲ್ಲ, ಎಲ್ಲಿಯವರೆಗೆ ನೀವು ಅದನ್ನು ನಿಮ್ಮ ಒಳಗೆ ಬಿಟ್ಟುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ. ವಿಷಕ್ಕೂ ತನ್ನದೇ ಆದ ಸ್ವಭಾವವಿದೆ. ಸಾಯಲು ಒಂದು ಚೂರು ಕುಡಿದರೂ ಸಾಕು. ಅದೇ ಜೀವನವನ್ನು ಜೀವಿಸಲು ತುಂಬಾ ವಿಷ ಕುಡಿಯಬೇಕಾಗುತ್ತದೆ. ಸ್ನೇಹಿತರೆ, ನಿಮ್ಮ ನೋವನ್ನು ಯಾರಿಗೂ ಹೇಳಿಕೊಳ್ಳಬೇಡಿ, ಏಕೆಂದರೆ ಎಲ್ಲ ಮನೆಯಲ್ಲೂ ಮುಲಾಮು ಇರುವುದಿಲ್ಲ, ಆದರೆ ಉಪ್ಪು ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತದೆ. ನಾಲ್ಕು ಜನ ಕುಳಿತು ಬೇರೆಯವರ ಅಪಹಾಸ್ಯ ಮಾಡಬೇಕೆಂದರೆ ನೀವು ಅಲ್ಲಿಂದ ಎದ್ದು ಹೋದರೆ ನಿಮ್ಮ ಹಿಂದೆ ಅದೇ ಜನ ನಿಮ್ಮ ಬಗ್ಗೆಯೇ ಅಪಹಾಸ್ಯ ಮಾಡುತ್ತಾರೆ. ಯಾರಿಗೆ ಒಬ್ಬರಿಗೆ ಒಬ್ಬರನ್ನು ಕಳೆದುಕೊಳ್ಳುವ ಭಯ ಇರುತ್ತದೆಯೋ ಆ ಸಂಬಂಧಗಳು ಗಟ್ಟಿಯಾಗಿ ಉಳಿಯುತ್ತದೆ. ಯಾವ ಜನ ನಮ್ಮನ್ನು ತುಳಿಯಲು ಪ್ರಯತ್ನಿಸುತ್ತಾರೋ ಅವರು ನಮ್ಮ ಸಂಬಂಧದಲ್ಲಿ ನಮ್ಮವರೇ, ನಮ್ಮ ಸ್ವಂತದವರೇ ಆಗಿರುತ್ತಾರೆ. ನೀವು ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಯೋಜನೆ ಹಾಕಿಕೊಂಡಿದ್ದರೆ ಅದನ್ನು ಯಾರ ಮುಂದೆಯೂ ವ್ಯಕ್ತಪಡಿಸಬೇಡಿ, ಏಕೆಂದರೆ ಅವರು ನಿಮ್ಮ ಯೋಜನೆಗೆ ಅಡ್ಡಗಾಲು ಹಾಕಬಹುದು. ಕಷ್ಟ ಮತ್ತು ವಿಪತ್ತುಗಳು ಮನುಷ್ಯನನ್ನು ರಕ್ಷಿಸುವ ಶ್ರೇಷ್ಠ ಗುರುಗಳಾಗಿದೆ. ಯಾರು ಸಾಹಸಗಳೊಂದಿಗೆ ಅವುಗಳನ್ನು ಎದುರಿಸುತ್ತಾರೋ ಅವರೇ ಜಯಶಾಲಿಗಳಾಗುತ್ತಾರೆ. ಬೇರೆಯವರ ತಪ್ಪುಗಳೊಂದಿಗೆ ನೀವು ಪಾಠ ಕಲಿಯಿರಿ, ಏಕೆಂದರೆ ನಾವು ಮಾಡಿದ ತಪ್ಪುಗಳಿಂದ ಪಾಠ ಕಲಿಯಲು ಆಯುಷ್ಯವು ತುಂಬಾ ಕಡಿಮೆ ಬೀಳಬಹುದು. ಜೀವನದಲ್ಲಿ ನಾವು ಕೆಳಗೆ ಬಿದ್ದಾಗ ಪರಾಜಯವಾಗುವುದಿಲ್ಲ. ಯಾವಾಗ ಮೇಲೆ ಏಳಲು ನಿರಾಕರಿಸುತ್ತೀವೋ ಆಗ ನಿಜವಾಗಲೂ ನಮ್ಮ ಪರಾಜಯವಾಗುತ್ತದೆ. ಮನುಷ್ಯನ ನಿಯತ್ತು ಮತ್ತು ನೋಡುವ ದೃಷ್ಟಿ ವೇಗವಾಗಿ ಬದಲಾದಷ್ಟು ಜಗತ್ತಿನಲ್ಲಿ ಯಾವ ವಸ್ತು ಕೂಡ ಬದಲಾಗುವುದಿಲ್ಲ. ಸಾಮಾನ್ಯ ಜನರು ನಿಮ್ಮ ಜೀವನದಲ್ಲಿ ಆಟವಾಡಿ ಹೋಗುವಷ್ಟು ನಿಮ್ಮ ಜೀವನವನ್ನು ಅಗ್ಗ ಮಾಡಿಕೊಳ್ಳಬೇಡಿ. ಮನೆ, ಅಂತಸ್ತು, ಸಂತಾನ, ಗಾಡಿ ಇಷ್ಟರ ಮೇಲೆ ಸಂತುಷ್ಟರಾಗಿರಿ, ಆದರೆ ಜ್ಞಾನದ ವಿಷಯ ಬಂದಾಗ ಸಂತುಷ್ಟರಾಗಬೇಡಿ. ಬುದ್ಧಿವಂತರಾಗಿರುವವರು ಮೌನವಾಗಿರುತ್ತಾರೆ, ಅರ್ಥಪೂರ್ಣ ವ್ಯಕ್ತಿಗಳು ಮಾತನಾಡುತ್ತಿರುತ್ತಾರೆ, ಮೂರ್ಖರು ವಾಗ್ವಾದ ಮಾಡುತ್ತಲೇ ಇರುತ್ತಾರೆ. ಕನಸು ಮತ್ತು ಗುರಿಯ ನಡುವೆ ಒಂದೇ ಅಂತರವಿದೆ. ಕನಸಿಗೆ ಯಾವ ಪರಿಶ್ರಮವೂ ಇಲ್ಲದೆ ನಿದ್ದೆ ಬೇಕಾಗುತ್ತದೆ, ಆದರೆ ಗುರಿ ಸಾಧಿಸಲು ನಿದ್ದೆಯ ಪರಿಶ್ರಮ ಬೇಕಾಗುತ್ತದೆ. ಯೋಚನೆ ಒಳ್ಳೆಯದಾಗಿರಬೇಕು. ನೋಡುವ ದೃಷ್ಟಿಗೆ ಚಿಕಿತ್ಸೆ ಇದೆ, ಆದರೆ ದೃಷ್ಟಿಕೋನಕ್ಕೆ ಚಿಕಿತ್ಸೆ ಇಲ್ಲ. ನಿಮ್ಮನ್ನು ನೀವು ಒಳ್ಳೆ ವ್ಯಕ್ತಿಯನ್ನಾಗಿಸಿ, ಆಗ ಜಗತ್ತಿನಿಂದ ಒಬ್ಬ ಕೆಟ್ಟ ವ್ಯಕ್ತಿ ಕಡಿಮೆಯಾಗುತ್ತಾನೆ. ಒಬ್ಬ ವ್ಯಕ್ತಿ ಅವನು ಮಾತನಾಡುವ ಭಾಷೆಯಿಂದಲೇ ಗುರುತಿಸಲ್ಪಡುತ್ತಾನೆ, ಇಲ್ಲ ಅಂದರೆ ಒಳ್ಳೆ ಮಾತುಗಳನ್ನು ಗೋಡೆ ಮೇಲೂ ಬರೆದಿರುತ್ತಾರೆ. ಕ್ರೋಧದ ಗಾಳಿಯು ಬುದ್ಧಿಯ ದೀಪವನ್ನು ಆರಿಸಿಬಿಡುತ್ತದೆ. ನಿಮ್ಮ ನಿಯತ್ತು ಸರಿಯಾಗಿ ಇದ್ದರೆ ನಿಮ್ಮ ಅದೃಷ್ಟ ಯಾವತ್ತೂ ಕೆಟ್ಟದಾಗಿರುವುದಿಲ್ಲ.
ಯಾವ ವ್ಯಕ್ತಿಯನ್ನು ನೀವು ಹೆಚ್ಚು ಪ್ರೀತಿಸುತ್ತೀರೋ ಆ ವ್ಯಕ್ತಿಯು ನಿಮ್ಮನ್ನು ಅಷ್ಟೇ ಪ್ರೀತಿಸುತ್ತಾರಾ ಅಥವಾ ಅಷ್ಟೇ ಮಿಸ್ ಮಾಡಿಕೊಳ್ಳುತ್ತಾರಾ ಎಂಬುದನ್ನು ನೀವು ತಿಳಿದುಕೊಳ್ಳಲು ಬಯಸಿದರೆ ಆ ವ್ಯಕ್ತಿಯಿಂದ ನೀವು ಸ್ವಲ್ಪ ದಿನ ದೂರವಿದ್ದು ನೋಡಿ. ನಿಮ್ಮೊಂದಿಗೆ ಅವರು ಆ ಸಮಯದಲ್ಲಿ ಮಾತನಾಡಲು ಪ್ರಯತ್ನಿಸಿದರೆ ಅವರು ನಿಮ್ಮನ್ನು ಪ್ರೀತಿಸುತ್ತಾರೆ ಮತ್ತು ನೆನಪಿಸಿಕೊಳ್ಳುತ್ತಾರೆ ಎಂದು ಅರ್ಥ ಮಾಡಿಕೊಳ್ಳಿ. ಯಾರು ಬೇರೆಯವರನ್ನು ಎಲ್ಲ ಸಮಯದಲ್ಲಿ ಕೀಳಾಗಿ ನೋಡುತ್ತಿರುತ್ತಾರೋ ತಾವು ಎಷ್ಟು ಕೀಳಾದ ಮನೋಭಾವದವರು ಎಂದು ತೋರಿಸಿಕೊಡುತ್ತಿರುತ್ತಾರೆ. ತಿಂದಿದ್ದು ಹೊಟ್ಟೆಯಲ್ಲಿ ಇರುವುದಿಲ್ಲ, ಆದರೆ ಅಂದಿದ್ದು ಮನಸ್ಸಿನಲ್ಲಿ ಉಳಿಯುತ್ತದೆ. ಅದಕ್ಕೆ ಒಂದು ಮಾತು ಆಡುವ ಮುಂಚೆ ಯೋಚಿಸಬೇಕು. ಮನಸ್ಸಿಗೆ ಕಷ್ಟವಾದರೂ ಪರವಾಗಿಲ್ಲ, ಎಲ್ಲವನ್ನೂ ಮರೆತು ಬದುಕಬೇಕು. ಇದು ನಾಟಕದ ಪ್ರಪಂಚ, ಇಲ್ಲಿ ನಟನೆ ಮಾಡುವವರಿಗೆ ಮಾತ್ರ ಬೆಲೆ. ಕೆಲವರು ಸತ್ಯವಂತರಂತೆ ಮುಖವಾಡ ಹಾಕಿಕೊಂಡಿರುತ್ತಾರೆ. ಅವರ ನಿಜರೂಪ ಜನರಿಗೆ ತಿಳಿಯುತ್ತದೆ ಅಂತ ಎನ್ನುವ ಭಯಕ್ಕೆ ಬೇರೆಯವರನ್ನು ಕೆಟ್ಟವರು ಎಂದು ಸಮಾಜಕ್ಕೆ ತೋರಿಸುತ್ತಾ ಬರುತ್ತಾರೆ. ದುರಂತ ಎಂದರೆ ನಮ್ಮ ಜನ ಅಂತಹವರ ಮಾತುಗಳನ್ನೇ ಬೇಗ ನಂಬುತ್ತಾರೆ. ಮುಖವಾಡದ ಜೀವನ ನಡೆಸುತ್ತಿರುವ ಜನರೇ ಅಷ್ಟು ನಗುತ್ತಿರುವಾಗ ನಿಯತ್ತಿನ ಜೀವನ ನಡೆಸುತ್ತಿರುವ ನಾವು ತುಂಬಾ ಖುಷಿಯಾಗಿ ಇರಬೇಕು ಸ್ನೇಹಿತರೆ. ತುಂಬಾ ಅವಶ್ಯಕತೆ ಇದ್ದಾಗ ನಾವು ತುಂಬಾ ಒಳ್ಳೆಯವರು, ಅದೇ ಅವಶ್ಯಕತೆ ಇಲ್ಲ ಅಂದಾಗ ನಾವು ತುಂಬಾ ಕೆಟ್ಟವರು. ಯಾರು ಒಬ್ಬ ವ್ಯಕ್ತಿಯನ್ನು ನಂಬಿಸಿ ಮೋಸ ಮಾಡುತ್ತಾರೋ ಅಂತಹವರಿಗೆ ಸಮಯವೇ ಒಂದು ದಿನ ತಕ್ಕ ಪಾಠ ಕಲಿಸುತ್ತದೆ. ಕಾಡುವ ಬಡತನ ನಾಳೆ ಹೋಗಬಹುದು, ಇಲ್ಲದ ಸಿರಿತನ ಮುಂದೆ ಬರಬಹುದು. ಆದರೆ ಒಂದು ಬಾರಿ ಕಳೆದುಕೊಂಡ ನಂಬಿಕೆ, ಪ್ರೀತಿ ಮತ್ತೆ ಬರುವುದಿಲ್ಲ. ಬಡತನ ಎಂಬುದು ಮನುಷ್ಯನಿಗೆ ಇರಬೇಕೇ ಹೊರತು ಮನಸ್ಸಿಗೆ ಇರಬಾರದು. ಅದೇ ರೀತಿ ಶ್ರೀಮಂತಿಕೆ ಮನಸ್ಸಿಗೆ ಇರಬೇಕೇ ಹೊರತು ಮನುಷ್ಯನಿಗೆ ಇರಬಾರದು. ಜೀವನವೆಂಬುದು ನಿಂತ ನೀರಲ್ಲ, ಅದು ನಿರಂತರವಾಗಿ ಹರಿಯುವ ನದಿ, ನಿಲ್ಲಲು ನಿಲ್ದಾಣವಿಲ್ಲದೆ ಸಾಗುವ ಪ್ರಯಾಣ. ತಿಂದು ಬಿಸಾಡಿದ ಬೀಜಗಳಿಂದಲೇ ದೊಡ್ಡ ದೊಡ್ಡ ಮರಗಳು ಬೆಳೆಯುವುದು. ಹಾಗಾಗಿ ಯಾರೋ ನಿಮ್ಮನ್ನು ತಿರಸ್ಕರಿಸಿದರು ಎಂದು ಕುಗ್ಗಬೇಡಿ. ತಿರಸ್ಕರಿಸಿದವರೇ ಪುರಸ್ಕರಿಸುವಂತೆ ಬೆಳೆಯಿರಿ. ತಾಳ್ಮೆ ಕೆಲವೊಮ್ಮೆ ಕಹಿ ಎನಿಸಬಹುದು, ಆದರೆ ಅದರ ಫಲ ಯಾವತ್ತೂ ಸಿಹಿಯಾಗಿಯೇ ಇರುವುದು. ಜೀವನದಲ್ಲಿ ಕೆಲವೊಮ್ಮೆ ಯಾರನ್ನು ನಂಬುವುದು, ಯಾರನ್ನು ನಂಬಬಾರದು ಎಂದು ಗೊತ್ತಾಗುವುದಿಲ್ಲ. ಯಾಕೆಂದರೆ ಅವಶ್ಯಕತೆ ಇದ್ದಾಗ ಮಾತ್ರ ನಿಮ್ಮ ಕಡೆಗೆ ತಿರುಗಿ ನೋಡುತ್ತಾರೆ. ನಿಮ್ಮಲ್ಲಿ ಸತ್ಯ, ನೀತಿ, ಧರ್ಮವಿದ್ದರೆ, ಕಾಯುವ ತಾಳ್ಮೆ ನಮ್ಮಲ್ಲಿದ್ದರೆ ಹಾರಾಡಿ ಮೆರೆದವರು ತೂರಾಡಿ ಹೋಗುವುದನ್ನು ನಿಮ್ಮ ಕಣ್ಣಾರೆ ನೀವೇ ನೋಡುತ್ತೀರಾ.
ಸ್ನೇಹಿತರೆ, ಹಾಸಿಗೆ ಕೊಳ್ಳಬಹುದು, ನಿದ್ದೆ ಕೊಳ್ಳಲು ಆಗುವುದಿಲ್ಲ. ಮನೆಯನ್ನು ಕೊಳ್ಳಬಹುದು, ಆದರೆ ನೆಮ್ಮದಿ ಕೊಳ್ಳಲು ಆಗುವುದಿಲ್ಲ. ಪುಸ್ತಕ ಕೊಳ್ಳಬಹುದು, ವಿದ್ಯೆ ಕೊಳ್ಳಲು ಆಗುವುದಿಲ್ಲ. ವಿದ್ಯೆ ಇದ್ದರೆ ಏನಂತೆ, ವಿವೇಕವೇ ಇಲ್ಲದಿದ್ದ ಮೇಲೆ. ಹಣ ಇದ್ದರೇನಂತೆ, ಗುಣ ಇಲ್ಲದಿದ್ದರೆ. ಪ್ರಾಣ ಇದ್ದರೇನಂತೆ, ತ್ರಾಣವಿಲ್ಲದಿದ್ದರೆ. ಗುರು ಇದ್ದರೇನಂತೆ, ಅರಿವೇ ಇಲ್ಲದಿದ್ದ ಮೇಲೆ. ಹಾಗೆಯೇ ರೂಪ ಇದ್ದರೇನಂತೆ, ಮಾನ ಇಲ್ಲದಿದ್ದ ಮೇಲೆ. ಸುಖ ಇದ್ದರೇನಂತೆ, ಶಾಂತಿ ಇಲ್ಲದಿದ್ದ ಮೇಲೆ. ಏನಿದ್ದರೆ ಏನಂತೆ, ಮಾನವೀಯತೆಯೇ ಇಲ್ಲದ ಮೇಲೆ. ಎಷ್ಟು ಸತ್ಯ ನೋಡಿ ಸ್ನೇಹಿತರೆ. ಅಂದುಕೊಂಡಂತೆ ಬದುಕಬೇಕಿತ್ತು, ಅನಿವಾರ್ಯತೆ ಬಿಡಲಿಲ್ಲ. ಜಾಲಿಯಾಗಿ ಬದುಕಬೇಕಿತ್ತು, ಜವಾಬ್ದಾರಿಗಳು ಬಿಡಲಿಲ್ಲ. ಉತ್ತಮ ಮನಸ್ಸಿನಿಂದ ಬದುಕಬೇಕಿತ್ತು, ಪರಿಸ್ಥಿತಿಗಳು ಬಿಡಲಿಲ್ಲ. ಕೊನೆಗೆ ನೆಮ್ಮದಿಯಿಂದ ಆದರೂ ಬದುಕಬೇಕಿತ್ತು, ಆದರೆ ನಮ್ಮವರೇ ಬಿಡಲಿಲ್ಲ. ನೀವೇನಾದರೂ ನರಕ ನೋಡಬೇಕು ಎಂದರೆ ಸಾಯಲೇಬೇಕು ಎಂದು ಏನೂ ಇಲ್ಲ. ಯಾರ ಮೇಲಾದರೂ ತುಂಬ ನಂಬಿಕೆ ಇಟ್ಟು ನೋಡಿ, ಅವರೇ ನಿಮಗೆ ನರಕವನ್ನು ತೋರಿಸುತ್ತಾರೆ. ಸುಳ್ಳಿಗೆ ಸಾವಿರ ಮಿತ್ರರು, ಆದರೆ ಸತ್ಯಕ್ಕೆ ಮಾತ್ರ ಎಲ್ಲರೂ ಶತ್ರುಗಳೇ. ವಾಸ್ತವವೆಂದರೆ ಜನ ಸುಳ್ಳನ್ನು ಪ್ರೀತಿಸುವಷ್ಟು ಸತ್ಯವನ್ನು ಪ್ರೀತಿಸುವುದಿಲ್ಲ. ಜೀವನ ಕಲಿಸುವ ಪಾಠಕ್ಕಿಂತ ಜೀವನದಲ್ಲಿ ಬಂದು ಹೋಗುವ ಪಾತ್ರಧಾರಿಗಳು ಕಲಿಸುವ ಪಾಠವೇ ಹೆಚ್ಚು. ನಟಿಸುವ ವ್ಯಕ್ತಿಗಳೇ ಖುಷಿಯಿಂದ ಇದ್ದಾಗ ನಿಯತ್ತಾಗಿ ಬದುಕುವ ನಾವು ಇನ್ನೂ ಹೆಚ್ಚು ಖುಷಿಯಿಂದ ಇರಬೇಕು. ಯಾರನ್ನು ನೋಯಿಸಲು ಇಷ್ಟಪಡದ ವ್ಯಕ್ತಿಗೆ ಕಷ್ಟಗಳು ಜಾಸ್ತಿ. ಜವಾಬ್ದಾರಿಗಳೇ ಇಲ್ಲದಿದ್ದರೆ ಮನುಷ್ಯ ಮುಂಜಾನೆ ಏಳಲು ಯೋಚಿಸುತ್ತಾನೆ, ಸೋಮಾರಿಯಾಗುತ್ತಾನೆ. ಜವಾಬ್ದಾರಿ ಹೆಚ್ಚಾದರೆ ಮನುಷ್ಯ ನಿದ್ದೆಯಲ್ಲೂ ಎದ್ದಿರುತ್ತಾನೆ ಹಾಗೂ ಸಕ್ರಿಯನಾಗಿರುತ್ತಾನೆ. ಯಾವುದೇ ಕಾರಣಕ್ಕೂ ನಿಮಗೆ ಮೋಸ ಮಾಡಿದವರ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳಲು ಹೋಗಬೇಡಿ ಸ್ನೇಹಿತರೆ. ನೆನಪಿರಲಿ, ಕೊಳೆತ ಹಣ್ಣುಗಳು ತಾವಾಗಿಯೇ ಮರದಿಂದ ಉದುರುತ್ತವೆ. ಜೀವನ ಎಷ್ಟು ವಿಚಿತ್ರ ನೋಡಿ ಸ್ನೇಹಿತರೆ. ಕೆಲವರು ಎಷ್ಟೇ ನೋವು ಕೊಟ್ಟರೂ ಅವರಿಗೆ ಪ್ರೀತಿ ಸಿಕ್ಕೇ ಸಿಗುತ್ತದೆ. ಕೆಲವರು ಜೀವನ ಪೂರ್ತಿ ಪ್ರೀತಿ ಕೊಟ್ಟರೂ ಅವರಿಗೆ ಕೊನೆಯದಾಗಿ ಸಿಗುವುದು ನೋವೇ. ಯಾರನ್ನು ನಮ್ಮ ಹಣೆಬರಹದಲ್ಲಿ ಬರೆದಿಲ್ಲವೋ ಅವರನ್ನೇ ನಾವು ತುಂಬ ಪ್ರೀತಿಸಿ ಬಿಡುತ್ತೇವೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ಪ್ರೇರಣೆ ನೀಡಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಹೊಸ ಮೋಟಿವೇಶನಲ್ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಸಕಾರಾತ್ಮಕವಾಗಿ ಯೋಚಿಸಿ, ಸಂತೋಷವಾಗಿ ಬಾಳಿರಿ. ಧನ್ಯವಾದಗಳು.